ಶ್ರೀ ಗಣೇಶ ಶಾರದಾ ಗುರುಭ್ಯೋ ನಮಃ. ರಾಮಾಯ ರಾಮಭದ್ರಾಯ ರಾಮಚಂದ್ರಾಯ ವೇಧಸೆ ರಘುನಾಥಾಯ ನಾಥಾಯ ಸೀತಾಯ ಪತೆಯೇ ನಮಃ. ಶ್ರೋತೃಗಳಿಗೆ ವಾಲ್ಮೀಕಿ ರಾಮಾಯಣ ಸುಂದರಕಾಂಡದ 5ನೆಯ ಸರ್ಗಕ್ಕೆ ಸ್ವಾಗತ. ಹಿಂದಿನ ಅಧ್ಯಾಯದಲ್ಲಿ ಹನುಮಂತನು ಈಗ ಲಂಕೆಯನ್ನು ಪ್ರವೇಶಿಸಿ ಲಂಕೆಯ ಚಿತ್ರ ವೈಚಿತ್ರ್ಯಗಳನ್ನು ನೋಡುತ್ತಿರುವನು. ಈ ಅಧ್ಯಾಯದಲ್ಲಿ ಬಗೆ ಬಗೆಯ ಜನರನ್ನು ಕೂಡ ಆತನು ನೋಡುತ್ತಿರುವನು. ಈ ವೇಳೆಗೆ ಚಂದ್ರನು ಆಕಾಶ ಮಧ್ಯಕ್ಕೆ ಬಂದು ತನ್ನ ಕಿರಣ ರಾಶಿಯನ್ನು ಚೆನ್ನಾಗಿ ಸೂಸುತ್ತಾ ಗೋಶಾಲೆಯಲ್ಲಿ ಮದದಿಂದ ಕೂಡಿದ ಎತ್ತು ಅಲೆದಾಡುತ್ತಿರುವ ರೀತಿಯಲ್ಲಿ ಅಂತರಿಕ್ಷದಲ್ಲಿ ಹೊಳೆಯುತ್ತಿರುವುದನ್ನು ಧೀಮಂತನಾದ ಹನುಮಂತನು ಕಂಡನು. ಜನಗಳ ಪಾಪಗಳನ್ನು ನಾಶಪಡಿಸುತ್ತಾ ಮಹಾಸಮುದ್ರವು ಕೂಡ ಉಕ್ಕಿ ಬರುವಂತೆ ಮಾಡುತ್ತಾ ಸಕಲ ಪ್ರಾಣಿಗಳನ್ನು ಬೆಳಗಿಸುತ್ತಾ ಮುಂದೆ ಬರುತ್ತಿರುವ ಚಂದ್ರನನ್ನು ಕಂಡನು. ಭೂಮಿಯಿಂದ ಮಂದರ ಪರ್ವತದಲ್ಲಿ ಯಾವ ಕಾಂತಿಯು ಕಂಗೊಳಿಸುವುದು, ಸಂಧ್ಯಾಕಾಲಗಳಲ್ಲಿ ಯಾವ ಕಾಂತಿಯು ಸಾಗರದಲ್ಲಿ ಕಂಡುಬರುವುದು, ಅಂತೆಯೇ ಸರೋವರಗಳ ಕಮಲಗಳಲ್ಲಿ ಯಾವ ಕಾಂತಿ ಇರುವುದು, ಆ ಕಾಂತಿಯು ಮನೋಹರನಾದ ಚಂದ್ರನಲ್ಲಿ ಆಗ ವಿರಾಜಿಸುತ್ತಿತ್ತು. ಬೆಳ್ಳಿಯ ಪಂಜರದಲ್ಲಿರುವ ಹಂಸದಂತೆಯೂ ಮಂದರಗಿರಿಯ ಗುಹೆಯಲ್ಲಿನ ಸಿಂಹದಂತೆಯೂ ಮದಗಜದ ಮೇಲೆ ಕುಳಿತಿರುವ ವೀರನಂತೆಯೂ ಚಂದ್ರನು ಆಕಾಶದಲ್ಲಿ ಇದ್ದುಕೊಂಡು ವಿರಾಜಿಸಿದನು. ಮೊನಚಾದ ಕೊಂಬುಗಳಿಂದ ನಿಂತಿರುವ ಗೂಳಿಯಂತೆಯೂ ಎತ್ತರವಾದ ಶಿಖರಗಳುಳ್ಳ ಧವಳ ಪರ್ವತದಂತೆಯೂ ಚಿನ್ನದ ಕಟ್ಟುಗಳಿಂದ ಕೂಡಿದ ದಂತಗಳುಳ್ಳ ಆನೆಯಂತೆಯೂ ಚಂದ್ರನು ಪೂರ್ಣ ಕಲೆಯಿಂದ ಶೋಭಿಸುತ್ತಿದ್ದನು. ಶೀತಳವಾದ ನೀರಿನಿಂದ ಕೂಡಿದ ಹಿಮವೆಂಬ ಮಲವನ್ನು ಕಳೆದುಕೊಂಡು ಸೂರ್ಯ ಕಿರಣಗಳ ಹಿಡಿತಕ್ಕೆ ಸಿಕ್ಕಿ ನಶಿಸಿ ಹೋದ ಕತ್ತಲೆಯುಳ್ಳವನಾಗಿ ಪ್ರಕಾಶಮಾನವಾದ ಕಾಂತಿಗೆ ಆಶ್ರಯ ಸ್ಥಾನವಾಗಿ ನಿರ್ಮಲ ಶರೀರವುಳ್ಳವನಾಗಿ ಮೊದಲ ಗುರುತಿನಿಂದ ಕೂಡಿದ ಭಗವಾನ್ ಚಂದ್ರನು ರಾಜಿಸುತ್ತಿದ್ದನು. ಬಂಡೆಯ ಮೇಲೇರಿ ನಿಂತ ಸಿಂಹದಂತೆಯೂ ಮಹಾಯುದ್ಧಕ್ಕೆ ಬಂದು ನಿಂತ ಆನೆಯಂತೆಯೂ ರಾಜ್ಯವನ್ನು ಪಡೆದುಕೊಂಡ ರಾಜನಂತೆಯೂ ಚಂದ್ರನು ಪ್ರಕಾಶಮಾನವಾಗಿ ರಾಜಿಸಿದನು. ಪ್ರಕಾಶಮಾನನಾದ ಚಂದ್ರನ ಉದಯದಿಂದ ಅಂಧಕಾರವು ಹೋಗಿ ರಾಕ್ಷಸರು ಮಾಂಸ ರಕ್ತಗಳ ಸೇವನೆಯಲ್ಲಿ ತೊಡಗಿದರು. ಪ್ರಣಯ ಭೋಗಗಳಲ್ಲಿ ನಿರತರಾಗಿ ತಮ್ಮ ಕಾಮ ವಿಕಾರಗಳನ್ನು ಕಳೆದುಕೊಂಡರು. ಲಂಕೆಯಲ್ಲಿ ಹೀಗಿರಲು ದೇವಲೋಕವನ್ನು ಭಗವಾನ್ ಚಂದ್ರನು ಬೆಳಗುತ್ತಿರಲು ರಾತ್ರಿಯು ಮುಂದುವರಿಯಿತು. ಕರ್ಣಾನಂದಕರವಾದ ವೀಣಾ ವಾದ್ಯ ಧ್ವನಿಗಳು ಮೊಳಗಿದವು. ಒಳ್ಳೆಯ ನಡತೆಯುಳ್ಳ ನಾರಿಯರು ಪತಿಗಳೊಡನೆ ನಿದ್ರಿಸಿದರು. ಅತಿ ಭಯಂಕರವಾದ ವ್ಯಾಪಾರಗಳುಳ್ಳ ರಾಕ್ಷಸರು ವಿಹರಿಸಲು ಉದ್ಯುಕ್ತರಾದರು. ಮದವೇರಿ ಮೈಮರಿತಿರುವವರ ಸ್ತಂಡಗಳನ್ನು, ರಥ ಗಜ ಸಿಂಹಾಸನಗಳ ಸಮೂಹಗಳನ್ನು, ವೀರಕಾಂತಿಯಿಂದ ತುಂಬಿರುವ ಜನಸಮೂಹಗಳನ್ನು ಧೀಮಂತನಾದ ಆ ವಾನರನು ಕಂಡನು.
ಒಬ್ಬರನ್ನೊಬ್ಬರು ಅಧಿಕವಾಗಿ ಹಾಸ್ಯ ಮಾಡುವವರು, ತಮ್ಮ ದಪ್ಪವಾದ ತೋಳುಗಳನ್ನು ಒಬ್ಬರಿಗೊಬ್ಬರು ತಗುಲಿಸಿ ನೂಕುವವರು, ಕುಡಿದು ಮೈಮರೆತು ಬೈದಾಡಿಕೊಳ್ಳುವವರು, ಕುಡಿದು ಒಬ್ಬರನ್ನೊಬ್ಬರು ನೂಕುವವರು, ರಾಕ್ಷಸರು ಒಬ್ಬರನ್ನೊಬ್ಬರೊಬ್ಬರ ಎದೆಗಳ ಮೇಲೆ ಬೀಳುತ್ತಲೂ ಸ್ತ್ರೀಯರ ಮೇಲೆ ತಮ್ಮ ಅಂಗಾಂಗಗಳನ್ನು ಹಾಕುತ್ತಲೂ ವಿಚಿತ್ರವಾದ ರೂಪಗಳನ್ನು ತಾಳುತ್ತಲೂ ದೃಢವಾದ ಧನುಸ್ಸುಗಳನ್ನು ಮೀಟುತ್ತಲೂ ಇರುವರು. ಸ್ತ್ರೀಯರು ಅಂಗಲೇಪನ ಮಾಡಿಕೊಳ್ಳುತ್ತಿರುವುದನ್ನು, ಇನ್ನು ಕೆಲವರು ನಿದ್ರಿಸುತ್ತಿರುವುದನ್ನು, ಸುಂದರ ಮುಖಿಯರು ನಗುತ್ತಿರುವುದನ್ನು, ಇನ್ನು ಕೆಲವರು ನಿಟ್ಟುಸಿರು ಬಿಡುತ್ತಿರುವುದನ್ನು ಕಂಡನು. ಗೀಳಿಡುವ ದೊಡ್ಡ ಆನೆಗಳಿಂದಲೂ ಸಜ್ಜನರಿಂದ ಪೂಜೆಗೊಳ್ಳುತ್ತಿದ್ದ ಆನೆಗಳಿಂದಲೂ ನಿಟ್ಟುಸಿರು ಬಿಡುತ್ತಿದ್ದ ವೀರರಿಂದಲೂ ಕೂಡಿ ಗಟ್ಟಿಯಾಗಿ ಉಸಿರಾಡುವ ಹಾವುಗಳಿಂದ ಕೂಡಿದ ಹುತ್ತದಂತೆ ಲಂಕೆಯು ಕಂಗೊಳಿಸುತ್ತಿದ್ದಿತು. ಮನೋಹರಗಳಾದ ಹೆಸರುಗಳನ್ನಂತೂ ಬುದ್ಧಿಯಲ್ಲಿ ಉತ್ತಮರಾದವರು, ಶ್ರದ್ಧಾಳುಗಳು, ಜಗತ್ಪ್ರಸಿದ್ಧರು ಆಗಿ ಒಳ್ಳೆಯ ಹೆಸರಿನ ನಾನಾ ವ್ಯಾಪಾರಗಳಲ್ಲಿ ತೊಡಗಿರುವ ರಾಕ್ಷಸರನ್ನು ಆ ಪುರದಲ್ಲಿ ಕಂಡನು. ರೂಪವಂತರಾಗಿ ನಾನಾ ಗುಣಗಳಿಂದ ಕೂಡಿ ತಮ್ಮ ಗುಣಗಳಿಗೆ ಅನುರೂಪವುಳ್ಳವರಾಗಿ ಪ್ರಕಾಶಮಾನರಾದವರನ್ನು, ಅವರನ್ನು ಅನುಕರಿಸುವ ಇತರರನ್ನು ಮತ್ತೆ ಕೆಲವರು ಕುರೂಪಿಗಳನ್ನು ಕಂಡು ಆನಂದಿಸಿದನು. ನಿರ್ಮಲ ಸ್ವಭಾವದವರು, ಮಹಾನುಭಾವರು ಆದ ಉತ್ತಮ ಸ್ತ್ರೀಯರು ತಮ್ಮ ತಮ್ಮ ಪತಿಗಳಲ್ಲೂ ಪಾನಗಳಲ್ಲೂ ಅನುರಕ್ತರಾಗಿ ನಕ್ಷತ್ರಗಳಂತೆ ಕಾಂತಿಯುಕ್ತರಾಗಿರುವುದನ್ನು ಕಂಡನು. ಕಾಂತಿಯಿಂದ ಕಂಗೊಳಿಸುತ್ತಾ ನಾಚಿಕೆಯಿಂದ ಕೂಡಿ ರಾತ್ರಿ ಸಮಯದಲ್ಲಿ ಪತಿಯರೊಡನೆ ಬೆರೆತು ಆನಂದದಿಂದ ತುಂಬಿ ಪುಷ್ಪಗಳಲ್ಲಿ ಅವಿತುಕೊಂಡಿರುವ ಪಕ್ಷಿಗಳಂತಿರುವ ಕೆಲವರು ಸ್ತ್ರೀ ನಾರಿಯರನ್ನು ಕಂಡನು. ಬೇರೆ ಕೆಲವರು ಮಹಡಿಗಳ ಮೇಲೆ ಸೇರಿ ಅಲ್ಲಿ ತಮ್ಮ ಪ್ರಿಯರ ತೊಡೆಗಳ ಮೇಲೆ ಸುಖದಿಂದ ಕುಳಿತು ತಮ್ಮ ಪತಿಗಳಿಗೆ ಪ್ರಿಯರು ಧರ್ಮಪರರು ಆಗಿ ಕಾಮಾಸಕ್ತರಾಗಿರುವುದನ್ನು ಜಾಣನಾದ ಹನುಮಂತನು ಕಂಡನು. ಮೇಲು ಹೊದ್ದಿಕೆಗಳಿಲ್ಲದೆ ಬಂಗಾರದ ರೇಕಿನ ಬಣ್ಣವುಳ್ಳವರು ಕೆಲವರು, ಕೆಲವರು ಉತ್ತಮ ಅಪರಂಜಿಯ ವರ್ಣದವರು, ಇನ್ನು ಕೆಲವರು ಚಂದ್ರಕಾಂತಿಗೆ ಸಮಾನವಾದ ಬಣ್ಣವುಳ್ಳವರು, ಕೆಲವರು ಮನೋಹರವಾದ ದೇಹವರ್ಣದವರು, ಪತಿ ವಿರಹಿತರಾದವರು. ಅನಂತರ ಆ ಕಪಿಶ್ರೇಷ್ಠನು ಪ್ರೀತಿಯುಕ್ತರಾದ ಸ್ತ್ರೀಯರು ತಮ್ಮ ಪ್ರಿಯರ ಬಳಿಗೆ ಸಾರಿ ಮನಸ್ಸಿನಲ್ಲಿ ಆನಂದವನ್ನು ತಾಳ್ದುದನ್ನು, ಉತ್ತಮ ಸ್ತ್ರೀಯರು ತಮ್ಮ ಮನೆಗಳಲ್ಲಿ ಸಂತುಷ್ಟರಾಗಿ ಆನಂದದಿಂದ ಇರುವುದನ್ನು ಕಂಡನು. ಚಂದ್ರಕಾಂತಿಯಿಂದ ಕೂಡಿದ ಶುಭ್ರವಾದ ಮುಖಪಂಕ್ತಿಗಳನ್ನು, ಸೊಟ್ಟಾದ ಕಣ್ಣು ರೆಪ್ಪೆಗಳುಳ್ಳ ನೇತ್ರಪಂಕ್ತಿಗಳನ್ನು, ಮನೋಹರವಾದ ಮಿಂಚಿನ ಸಾಲುಗಳಂತೆ ಆಭರಣಗಳ ಪಂಕ್ತಿಗಳನ್ನು ಕಂಡನು. ಆದರೆ ಮಾತ್ರ ಸರ್ವೋತ್ಕೃಷ್ಟವಾದ ಜನನವನ್ನು ಪಡೆದು ಸನ್ಮಾರ್ಗದಲ್ಲಿದ್ದುಕೊಂಡು ರಾಜಕುಲದಲ್ಲಿ ಬೆಳೆದವಳು, ಅರಳಿದ ಬಳ್ಳಿಯಂತೆ ಶರೀರವುಳ್ಳವಳು, ಮನಸ್ಸಂಕಲ್ಪದಿಂದಲೇ ಹುಟ್ಟಿದಂತಿರುವವಳು ಆದ ಸೀತೆಯನ್ನು ಮಾತ್ರ ಕಾಣಲಿಲ್ಲ.
ಸನಾತನವಾದ ಮಾರ್ಗದಲ್ಲಿ ಇದ್ದುಕೊಂಡು ರಾಮನಲ್ಲಿ ದೃಷ್ಟಿಯಿಟ್ಟು ಮದನ ಪೀಡಿತಳಾಗಿರುವವಳು, ಸದ್ಗುಣ ಸಂಪತ್ತುಳ್ಳ ಪತಿಯ ಮನಸ್ಸಿನಲ್ಲಿ ಪ್ರವೇಶಿಸಿರುವವಳು, ಉತ್ತಮ ಸ್ತ್ರೀಯರಿಗಿಂತಲೂ ಅತ್ಯಂತ ಉತ್ತಮಳು. ಹಿಂದೆ ಉತ್ತಮವಾದ ಬಂಗಾರದ ಆಭರಣಗಳನ್ನು ಧರಿಸುತ್ತಿದ್ದ ಕಂಠವನ್ನು ಈಗ ಕಣ್ಣಿನಿಂದ ಬರುವ ಬಿಸಿನೀರಿನಿಂದ ನೆನೆಸುತ್ತಿರುವವಳು, ಚೆನ್ನಾಗಿ ಬೆಳೆದಿರುವ ರೆಪ್ಪೆಗಳಿಂದ ಕೂಡಿ ಕಾಡಿನಲ್ಲಿ ಕುಣಿದಾಡುವ ನವಿಲಿನಂತೆ ಇರುವ ಸೊಗಸಾದ ಕಂಠವುಳ್ಳವಳು ಆದ ಸೀತೆಯನ್ನು ಕಾಣಲೇ ಇಲ್ಲ. ಅಸ್ಪಷ್ಟವಾದ ರೇಖೆಯುಳ್ಳ ಚಂದ್ರ ಕಳೆಯಂತೆಯೂ, ಧೂಳಿನಿಂದ ಮುಚ್ಚಿದ ಚಿನ್ನದ ಸರದಂತೆಯೂ, ಬಾಣದಿಂದ ಉಂಟಾದ ಗಾಯದ ರೇಖೆಯಂತೆಯೂ, ಗಾಳಿಯಿಂದ ಚದುರಿ ಹೋದ ಮೇಘ ಪಂಕ್ತಿಯಂತೆಯೂ ಇರುವವಳಾದ ಮಾತುಗಾರರಲ್ಲಿ ಅಗ್ಗಳೆಯನಾದ ಚಕ್ರವರ್ತಿಯಾದ ರಾಮನ ಪತ್ನಿಯಾದ ಸೀತೆಯನ್ನು ಕಾಣದೆ ವಾನರನಾದ ಹನುಮಂತನು ಬಹು ದುಃಖವನ್ನು ತಾಳಿ ಸ್ವಲ್ಪ ಕಾಲ ಮಂಕು ಹಿಡಿದವನಂತಾದನು. ಇಲ್ಲಿಗೆ ವಾಲ್ಮೀಕಿ ರಾಮಾಯಣ ಸುಂದರಕಾಂಡದ 5ನೆಯ ಸರ್ಗವು ಸಮಾಪ್ತವಾದುದು. ನಮಸ್ತೆ ಶಾರದಾದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.